ಸ್ವಾಮಿಗಳೇ, ಅಯ್ಯಪ್ಪ ಸ್ವಾಮಿಯ ದೀಕ್ಷಿತರ ಆಹಾರ ಪದ್ಧತಿ ಹೇಗಿರಬೇಕು ಅಂದ್ರೆ ಸಾತ್ವಿಕ ಆಹಾರವನ್ನ ತೆಗೆದುಕೊಳ್ಬೇಕು. ಅಂದ್ರೆ ಉಪ್ಪು, ಖಾರ, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲಾನು ಕೂಡ ಮಸಾಲ ಪದಾರ್ಥಗಳಾಗ್ತಾವಲ್ವಾ? ಮಸಾಲ ಪದಾರ್ಥಗಳನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಕೆಲವು ಸ್ವಾಮಿಗಳನ್ನ ನೋಡ್ತಾ ಇರ್ತೀವಿ, ಮಸಾಲಾ ಪದಾರ್ಥಗಳನ್ನ ತ್ಯಜಿಸ್ಬೇಕು ಅಂತಂದ್ರೆ ಮಸಾಲಾ ಪೂರಿಯನ್ನೇ ತಿಂತಾ ಇರ್ತಾರೆ. ಕೇಳಿದ್ರೆ ವೆಜ್ಜು ಸ್ವಾಮಿಗಳೇ ಅಂತ ಹೇಳ್ತಾರೆ. ದಯವಿಟ್ಟು ಈ ಮಸಾಲಾ ಪದಾರ್ಥಗಳು ತುಂಬಾ ಅತಿ ಹೆಚ್ಚಾಗಿ ತಗೊಳ್ಳೋದ್ರಿಂದ ತಮೋಗುಣ ರಜೋಗುಣಗಳು ಹೆಚ್ಚಾಗ್ತಾ ಇರ್ತವೆ. ದೀಕ್ಷೆ ಮಾಡಲು ಈ ತಮೋಗುಣ ರಜೋಗುಣಗಳಿಂದ ದೂರವಿರಬೇಕು. ಹಾಗೆ ಏಕಭುಕ್ತಂ ಅಂತ ಹೇಳಿದ್ದಾರೆ. ಅಂದ್ರೆ ಒಂದೇ ಸಲ ಆಹಾರವನ್ನ ತೆಗೆದುಕೊಳ್ಬೇಕು ಅಂತ ಅರ್ಥ. ಸ್ವಾಮಿಗಳೇ, ನಾವು ಕೆಲಸಕ್ಕೆ ಹೋಗೋರು, ಒಂದೇ ಸಲ ಸೇವಾರ್ಥ ತಗೊಳ್ಳೋದು ಅಂದ್ರೆ ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳಿದ್ದಾರೆ. ಆ ಸಮಯದಲ್ಲಿ ನೀವು ಕನಿಷ್ಠ ಪಕ್ಷ ಒಂದು ಹೊತ್ತು ಸೇವಾರ್ಥವನ್ನ ತೆಗೆದುಕೊಳ್ಬೇಡಿ, ಅದು ಕೂಡ ಮಧ್ಯಾಹ್ನ ತೆಗೆದುಕೊಳ್ಬೇಡಿ. ದೀಕ್ಷಾ ಸಮಯದಲ್ಲಿ ನಾವು ಇವೆಲ್ಲವೂ ಕೂಡ ಪಾಲಿಸೋದ್ರಿಂದ ನಮಗೇ ಉಪಯೋಗ. ನನ್ನ ಮನಸ್ಸಾಳುವ ಅರಸನೇ ಶರಣಮಯ್ಯಪ್ಪ.